ಟೀ ಹಾಕೊಂಡಿದ್ದೆ ಬೆಳಗ್ಗೆ.
Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇವತ್ತು ತುಂಬ ದಿನದ ನಂತರ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ನನಗೆ ಮಧ್ಯಾಹ್ನ ಕಬ್ಬಿನ ಹಾಲು ತೊಗೊಬಂದಿದ್ರು, ಅದನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಇವಾಗ ನಾನು ಕಬ್ಬಿನ ಹಾಲು ಕುಡಿತಾ ಇದ್ದೀನಿ, ಹಾಗೆಯೇ ಅವರು ಟೀನ ಕುಡಿತಾ ಇದ್ದಾರೆ. ತುಂಬ ದಿನಗಳೇ ಆಗೋಗಿತ್ತು ನಾನು ಸಂಜೆ ಎಲ್ಲ ವ್ಲಾಗ್ ಮಾಡ್ದೇನೆ. ಹಾಗೆಯೇ ಇಡ್ಲಿ ಹಿಟ್ಟು ಸ್ವಲ್ಪ ಇತ್ತು, ಹಾಗಾಗಿ ಇವತ್ತು ಇಬ್ಬರಿಗೂ ಇಡ್ಲಿನೇ ಮಾಡ್ಕೊಬಿಡೋಣ ಅಂತ ಹೇಳಿ ಇದು ರಾತ್ರಿ ತಿಂಡಿಗೆ ಇಡ್ಲಿನ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ನಾನು ಸ್ವಲ್ಪ ಕಾಯಿ ಚಟ್ನಿ ಮಾಡಿದ್ದೀನಿ ಅಷ್ಟೇ, ಬೇರೆ ಏನೂ ಮಾಡಿಲ್ಲ ನಾನು. ಇದ್ರ ಜೊತೆಗೆ ಸಾರಿ ಇಡ್ಲಿಗೆ ನಾನು ಈರುಳ್ಳಿ ಹಾಕಬೇಕಾಗಿತ್ತು, ಮರೆತು ಬಿಟ್ಟೆ. ಈರುಳ್ಳಿ ಇಡ್ಲಿ ಮಾಡಿ ಅದು ಕಾಯಿ ಚಟ್ನಿ ಜೊತೆ ಸೂಪರಾಗಿರುತ್ತೆ. ನೀವು ಬೇಕಿದ್ದರೆ ತರಕಾರಿಗಳನ್ನ ಕೂಡ ಹಾಕ್ಬೋದು. ಬೆಂದಿದೆಯಾ ಇಲ್ಲ ಅಂತ ನೋಡಿದೆ, ಆಗಲೇ ಚಾ ಒಂದು ಚಾಕು ಹಾಕಿ ಬೆಂದಿತ್ತು. ನನಗೆ ಬಿಸಿ ಬಿಸಿ ಇಡ್ಲಿ ತಿನ್ನೋದಕ್ಕೆ ಇಷ್ಟ. ನನಗೆ ಇಡ್ಲಿಗೆ ನೀರು ಚಟ್ನಿ ಇರಬೇಕು, ಇಲ್ಲ ಅಂದರೆ ಕಲ್ಲಲ್ಲಿ ರುಬ್ಬಿರೋ ಚಟ್ನಿ ಇದ್ದರೆ ಕೂಡ ಚೆನ್ನಾಗಿರುತ್ತೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ತಿಂಡಿಗೆ ನಾನು ಅಕ್ಕಿ ರೊಟ್ಟಿನ ಮಾಡೋಣ ಅಂತ ಇದ್ದೀನಿ. ಅನ್ನನ ಕುಕ್ಕರಲ್ಲಿ ಒಂದು ಎರಡು ವಿಷಲಷ್ಟು ಹೊಡೆಸ್ಕೊಂಡೆ. ಆನಂತರ ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಹಾಕಿ ಈ ಥರ ಚೆನ್ನಾಗಿ ಬೇಯಿಸ್ಕೊತೀನಿ. ತುಂಬ ಸಲ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ಹಾಗೆಯೇ ರೊಟ್ಟಿಗೆ ನಾನು ಇವತ್ತು ಬದನೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳಿ ಬದನೆಕಾಯಿನೂ ಕೂಡ ನಾನು ಸುಡೋದಕ್ಕೆ ಹಾಕ್ತಾ ಇದ್ದೀನಿ.
Hello, good morning. ಇವತ್ತು ಯಾಕೋ ಗೊತ್ತಿಲ್ಲ, ಟೇಕ್ ಮೇಲೆ ಟೇಕ್ ತೊಗೊತಾ ಇದ್ದೀನಿ. ಯಾವತ್ತೂ ಹಂಗಾಗಲ್ಲ, ಯಾವಾಗಾದರೂ ಒಂದೊಂದು ದಿನ ಹಾಗೆ ಅನಿಸುತ್ತೆ. ಯಾ ಅಂದರೆ ಆ ವ್ಲಾಗ್ ಏನು ಗೊತ್ತಾ, ಫುಲ್ ಬರೋ ಇದು ಏನದು ನನಗೆ ಒಂದು ಇದಾಗಬೇಕು, ಅಲ್ಲಿ ತನಕ ನಾನು ಹಂಗೆ ಇದು ಮಾಡ್ಕೊಳ್ಳೋದಿಲ್ಲ. ಯಾಕೋ ಗೊತ್ತಿಲ್ಲ, ಇವತ್ತು ಇದು ಮೂರನೇದ ನಾಲ್ಕನೇದ ಟೇಕ್ ತೊಗೊತಾ ಇದ್ದೀನಿ. ನಮ್ದೇನು ಸ್ಕ್ರಿಪ್ಟ್ ಇರಲ್ಲ, ಏನಿರಲ್ಲ, ನಮಗೆ ಏನು ಮನಸ್ಸಿಗೆ ಬರುತ್ತೋ ಅದನ್ನು ಸುಮ್ಮನೆ ನಾವು ಮಾತಾಡೋದಲ್ವ. ಹಾಗಾಗಿ ನಾನು ಯಾವುದು ಸ್ಕ್ರಿಪ್ಟ್ ಆ ಥರದ್ದೇನು ಮಾಡ್ಕೊಳ್ಳಲ್ಲ. ಹಾಗಾಗಿ ಏನೋ ಹೇಳೋಣ ಅಂತ ಅಂದ್ಕೊಂಡೆ. ನೋಡಿ, ಇದೇ ನನ್ನ ಹಣೆ ಬರ. ಏನಾದರೂ ಹೇಳ್ತೀವಿ ಹೇಳ್ಬೇಕು ಅನ್ಕೋತೀನಿ, ಮಾತಾಡ್ತಾ ಮಾತಾಡ್ತಾ ಅದು ಮರ್ತೇ ಹೋಗ್ಬಿಡುತ್ತೆ. ಹಾಂ, ನಿನ್ನೆ ಸಂಜೆ ವ್ಲಾಗ್ನ ಶುರು ಮಾಡಿದೆ ಅಲ್ಲ, ಸಂಜೆಯಿಂದ ವ್ಲಾಗ್ನ ಶುರು ಮಾಡೋಣ ಅಂತ ಹೇಳಿ. ಆಮೇಲೆ ಏನಾಯಿತು, ನಿನ್ನೆ ನಾನು ನಮ್ಮನೆಯವರಲ್ಲಿ ಗಿಡ ನೋಡ್ತಾ ಇದ್ವಿ. ನಾವು ಮಳೆಗಾಲಕ್ಕೆ ಉದ್ದ ಚಪ್ರ ಹಾಕೊಳ್ಳೋಣ, ಎಲ್ಲ ಬಳ್ಳಿಗಳನ್ನು ಅದಕ್ಕೆ ಹಬ್ಸೋಣ ಅನ್ನೋ ಒಂದು ಐಡಿಯಾ ಮಾಡಿಕೊಂಡು ಇಬ್ಬರು ಅದೇ ಜಾಗನ ನೋಡ್ತಾ ಇದ್ವಿ, ಹೆಂಗೆ ಹಾಕ್ಬೋದು ಏನು ಎತ್ತ ಅಂತ. ಅಷ್ಟೊತ್ತಿಗೆ ಹಾಗೆ ಕೆಲಸದ ಹುಡುಗರು ಕೂಡ ಬಂದರು. ನಾನು ನಿನ್ನೆ ಬಸಳೆ ಸೊಪ್ಪು ಚೆನ್ನಾಗಾಗಿತ್ತು, ಅಲ್ಲಿ ಥಂಡಿಯಾಗಿದೆ ನಂಗೆ, ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ನಲ್ಲ ಅದಕ್ಕೆ. ಕೆಲಸದ ಹುಡುಗರು ಬಂದರು, ಅವ್ರ ಜೊತೆಗೂ ನಾವು ಹಾಗೆ ಮಾತಾಡ್ತಾ ಈ ಥರ ಮಾಡೋಣ ಅಂತ ಒಂದು ಐಡಿಯಾ ಮಾಡ್ಕೊಂಡ್ವಿ. ತೊಂಡೆ ಚಪ್ರ ಹಾಕಿದ್ದೀವಲ್ಲ, ಅಲ್ಲಿಂದ ಫುಲ್ ಆ ಕಡೆ ತನಕ ಹಾಕ್ಬಿಟ್ರೆ ನಂಗೆಲ್ಲ ಬಳ್ಳಿಗಳನ್ನು ಅದಕ್ಕೆ ಹಬ್ಸೋದಕ್ಕೆ ಚೆನ್ನಾಗಾಗುತ್ತೆ ಅಂತ, ಹೀರೆ ಬಳ್ಳಿ ಅದು ಇದು ಎಲ್ಲದನ್ನು. ಆಮೇಲೆ ಅಷ್ಟಾಯಿತು. ನಾನೇನು ಮಾಡಿದೆ, ಮೊಬೈಲ್ ನಮ್ಮನೆ ಟೀ ಮಾಡು ಅಂದರು. ನಾನು ಮೊಬೈಲ್ ಅಲ್ಲೇ ಇಟ್ಟೆ, ಸೀದಾ ಒಳಗೆ ಬಂದೆ. ಆಮೇಲೆ ನಮ್ಮನೆಯವರು ಪೇಟೆಗೆ ಹೋದರು. ಮೊಬೈಲ್ ಹುಡುಕಿದ್ದೀನಿ ಅಂದರೆ ಇಡೀ ಮನೆ ಜಾಲಾಡಿದ್ದೀನಿ, ನಂಗೆ ಸಮಾಧಾನನೇ ಇಲ್ಲ. ನಿನ್ನೆ ನಂಗೆ ಹೆಂಗೆ ಆಗ್ತಾಯಿತ್ತು ಅಂದರೆ ಎಲ್ಲಿ ಹೋಯಿತು ಅಂತ. ಅದು ಬೇರೆ ಹಳೆ ಮೊಬೈಲ್, ಇದು ಸಿಮ್ ಬೇರೆ ಇಲ್ಲ, ಇದಕ್ಕೆ ರಿಂಗ್ ಕೊಡೋಣ ಅಂದರೆ. ಆಮೇಲೆ ಹುಡುಕಿ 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 ಸಾಕಾದಂಗೆ ಆಯ್ತು. ನಮ್ಮನೆಯವರಿಗೂ ಫೋನ್ ಮಾಡಿದೆ, ನಾವು ಬೇಡ ಬಿಡು, ಹುಡುಕ್ಬೇಡ, ನಾನು ಬಂದಮೇಲೆ ನಾನು ಹುಡುಕ್ತೀನಿ ಅಂತ. ನಾನು ಕೆಲವೊಂದು ಹಾಗೇನೆ, ನಾನು ಹುಡುಕಿದ್ರೆ ಸಿಗಲ್ಲ ನನ್ನ ವಸ್ತುಗಳು, ಅವ್ರು ಹುಡುಕಿದ್ರೆ ಸಿಗುತ್ತೆ. ಅವು ಆಮೇಲೆ ನಾನೇನಾದ್ರು ಮನೇಲಿಟ್ಟರೆ ಅವ್ರಿಗೆ ಸಿಗಲ್ಲ, ಅದು ನಾನೇ ಹೋಗ್ಬೇಕು. ಹಾಗೆ ನಮ್ಮಿಬ್ರದ್ದು ಸ್ವಲ್ಪ ಉಲ್ಟಾ ಇರುತ್ತೆ. ಹುಡ್ಕೊಡ್ತೀನಿ ಬೇಡ ಬಿಡು ಅಂತ ಹೇಳಿದ್ರು. ಆಮೇಲೆ ನಾನು ನಮ್ಮನೆಯವ್ರು ಬಂದರು ಗೇಟ್ ತೆಗಿಯೋಕ್ಕೆ ಅಂತ ಹೊರಗೆ ಹೋದೆ. ಅವಾಗ ನನಗೆ ನೆನಪಾಯಿತು, ಓ ನಾನು ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೆ ಸ್ವಲ್ಪ, ಅಲ್ಲೇ ಇಟ್ಟು ಬಂದಿದ್ದೀನಿ ಅಂತ. ಆಮೇಲೆ ನಮ್ಮನೆಯವ್ರು ಮೊಬೈಲ್ ಇಸ್ಕೊಂಡು ಅಲ್ಲಿ ಹೋಗಿ ನೋಡಿದೆ, ಮೊಬೈಲ್ ಅಲ್ಲೇ ಬಟ್ಟೆ ಒಗೆಯೋ ಕಟ್ಟೆ ಮೇಲೆ ಇಟ್ಟಿದ್ದೀನಿ, ಬಂದಿದ್ದೀನಿ ಹಾಗೆ ಅಲ್ಲಿಂದ. ಆಮೇಲೆ ನಂಗೆ ನೆನಪೇ ಇಲ್ಲ. ಬದನೆಕಾಯಿ, ಈ ಬದನೆಕಾಯಿ ಉದ್ದುದ್ದ ಇದೆಯಲ್ಲ, ಒಂಥರ ನಾರು ಥರ ಆಗುತ್ತೆ ಏನೋ ಗೊತ್ತಿಲ್ಲ. ಅಂದರೆ ಅದು ಈ ರೌಂಡ ಬದನೆಕಾಯಿ ಆದರೆ ಚೆನ್ನಾಗುತ್ತೆ. ನನ್ನ ಗಿಡದಲ್ಲೇ ಬದನೆಕಾಯಿ ಇದ್ದಾವೆ, ಇದು ಸಾಕಾಗುತ್ತಾ ಇಲ್ಲ ಗೊತ್ತಿಲ್ಲ. ಸಿಂಬು ಟೂರ್ ಟೂರ್ ಹೋಗ್ತಾನಂತ ಕಟ್ಟಾಕಿದ್ದೀನಿ ನೋಡಿ, ಕಟ್ಟೆ ಕತೆ ಹೆಂಗೆ ಅಂತ. ಹಾಂ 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 ಒಂದಷ್ಟು ಟೊಮೆಟೊ ಬೀಜನ ಇಟ್ಕೊಂಡಿದ್ದೆ, ಒಗ್ಗು ಹಾಕೋಣ ಅಂತ ಮರ್ತೇ ಹೋಗ್ತಿತ್ತು. ಅದಕ್ಕೆ ಈಗ ತಗೊಬಂದಿದ್ದೀನಿ. ಇಲ್ಲಿ ಇಟ್ಕೊಂಡ್ರೆ ಆಮೇಲೆ ಹಾಕೋಕ್ಕಾಗುತ್ತೆ ಅಂತ. ನೋಡಿ ಮೆಣಸಿನ ಗಿಡ ಹೆಂಗೆ ಚೆನ್ನಾಗಾಗಿದೆ, ದೊಡ್ಡ ಮೆಣಸಿದು.
ನೋಡಿ ಬಸಳೆ ಗಿಡ ಹಾಕಿದ್ರೆ ಚೆನ್ನಾಗಾಗುತ್ತೆ. ಊರಿಂದ ತಂದಿರೋದು ನಾನಿದು. ಇದು ಅಷ್ಟು ಚೆನ್ನಾಗಾಗಿಲ್ಲ ಈ ಸಲ. ದಂಟು ನಟ್ಟಿದ್ದಿದ್ದು ಅದಕ್ಕೆ ಹಾಗಾಗಿದೆ. ಈ ಥರ ಗಿಡ ನೆಟ್ಟರೆ ಚೆನ್ನಾಗಾಗುತ್ತೆ. ಇದನ್ನೇ ಕೊಯ್ದು ಪಲ್ಯ ಮಾಡೋಣ ಅಂತ ಇದ್ದೆ ಇವತ್ತು.
ಹಾಗೆಯೇ ಬದನೆಕಾಯಿ ಕೂಡ ಬೆಂದಿತ್ತು ಮತ್ತು ತಣ್ಣಗೆ ಕೂಡ ಆಗಿತ್ತು. ರೊಟ್ಟಿ ಎಲ್ಲ ಉಳ್ಳೆ ಮಾಡೋಷ್ಟೊತ್ತಿಗೆ ಈಗ ಬದನೆಕಾಯಿನೂ ಕೂಡ ಬಿಡಿಸಿ ಇಟ್ಕೊತೀನಿ ಬಜ್ಜಿ ಮಾಡೋದಕ್ಕೆ. ನನಗೆ ಹುರ್ಬಜ್ಜಿ ಮಾಡಲೋ ಅಂತ ಅಂದ್ಕೊಂಡೆ. ಆಮೇಲೆ ನಮ್ಮನೆಯವರು ಮೊಸರು ಹಾಕಿ ಬಜ್ಜಿ ಮಾಡಿದ್ರೆ ಸ್ವಲ್ಪ ಇಷ್ಟಪಡ್ತಾರೆ, ಹಾಗಾಗಿ ಮತ್ತು ಬದನೆಕಾಯಿ ಕೂಡ ತುಂಬ ಚೆನ್ನಾಗಿತ್ತು. ಹಾಗಾಗಿ ಬದನೆಕಾಯಿ ಮೊಸರು ಬಜ್ಜಿನೇ ಮಾಡೋಣ ಅಂತ ಇವತ್ತು ಅದನ್ನೇ ಮಾಡ್ತಾಯಿದ್ದೀನಿ. ಪಲ್ಯ ಏನೂ ಮಾಡ್ತಾಯಿಲ್ಲ, ಬರೀ ಇದು ಒಂದನ್ನು ಮಾತ್ರ ಮಾಡ್ತೀನಿ. ಖಾರದ ಚಟ್ನಿ ಇದೆ, ಬೇಕಿದ್ದರೆ ಕರಿಂಡಿ ಇದೆ, ಅದೆರಡರೊಳಗೆ ಒಂದು ಯಾವ್ದಾದ್ರು ಹಚ್ಕೊಂಡು ತಿನ್ಬೋದು.
ಬದನೆಕಾಯಿ ಬಜ್ಜಿಗೆ ನೀವು ಹುರಿದ್ಬಿಟ್ಟು ಬೇಕಾದರೆ ಹಸಿಮೆಣಸನ್ನು ಹಾಕ್ಬೋದು. ಸುಟ್ಟು ಹಾಕಿದ್ರೆ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಒಗ್ಗರಣೆಯಲ್ಲಿ ಕೂಡ ಬೇಯಿಸಿ ಕೂಡ ಹಾಕ್ಬೋದು, ಅದು ಚೆನ್ನಾಗಿರುತ್ತೆ. ಹಾಗೆಯೇ ರೊಟ್ಟಿ ಮಾಡಿದಾಗ ಜಾಸ್ತಿ ಪಾತ್ರೆಗಳಿರ್ತವೆ, ಹಾಗಾಗಿ ಈಗ ಫಸ್ಟು ಪಾತ್ರೆಗಳನ್ನ ತೊಳ್ಕೊಬಿಡೋಣ ಅಂತ, ಇನ್ನೇ ನಮ್ಮ ಮನೆಯವ್ರು ಬರೋ ಟೈಮಿಗೆ ರೊಟ್ಟಿ ಮಾಡೋಣ ಅಂತ ಇರೋ ಪಾತ್ರೆಗಳನ್ನ ಈಗ ನಾನು ತೊಳಿತಾ ಇದ್ದೀನಿ. ನಾನು ಪಾತ್ರೆ ಎಲ್ಲ ತೊಳೆದಾಗಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನು ರೊಟ್ಟಿ ತುಂಬ ಮಾಡಿರಲಿಲ್ಲ ಇವತ್ತು, ಸ್ವಲ್ಪ ಸ್ವಲ್ಪನೇ ಮಾಡಿದ್ದೆ. ಮತ್ತು ಮಾಡಿ ಇಡೋದೇನು ಅಂತ ಅವ್ರು ಬಂದಮೇಲೆ ರೊಟ್ಟಿ ಮಾಡೋಣ ಅಂತ ಈಗ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ಅವರು ಸಿಂಬನಿಗೆ ಊಟ ಹಾಕೋದಕ್ಕೆ ಅವರು ರೆಡಿ ಮಾಡ್ಕೊತಾ ಇದ್ದಾರೆ. ಅವನು ನಾವು ತಿಂಡಿ ತಿಂದು ಅವನಿಗೆ ಊಟ ಹಾಕೋಕ್ಕೆ ಅವನು ರಗಳೆ ಮಾಡ್ತಾನೆ. ಹಾಗಾಗಿ ಅವ್ರು ಬಂದ ತಕ್ಷಣ ಜೋರಾಗಿ ಹೊರಗಡೆ ಕೂಗ್ತಿರ್ತಾನೆ. ಹಾಗಾಗಿ ಫಸ್ಟ್ ಅವನಿಗೆ ಊಟ ಹಾಕಿನೇ ಆಮೇಲೆ ನಾವು ತಿಂಡಿ ತಿನ್ನೋದು. ಮಧ್ಯಾಹ್ನನೂ ಅಷ್ಟೇ, ಅವನಿಗೆ ಊಟ ಹಾಕಿನೇ ನಾವು ಊಟ ಮಾಡೋದು. ಮಧ್ಯಾಹ್ನ ಅದೇ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನಮ್ಮ ಮನೆಯವ್ರಿಗೆ ಅಂದೆ, ಯಾಕೋ ಕಾಫಿ ಕುಡಿಬೇಕು ಅಂತ ಅನಿಸಿದೆಯಲ್ಲ ಅಂದೆ. ಸುಮಾರು ದಿನ ಆತಲ್ಲ ಕಾಫಿ ಕುಡಿದೆ, ನಾಳೆಯಿಂದ ದಿನ ಕುಡಿಯೋಣ ಅಂತ. ಅಡಿಕೆ ಕೊಯ್ಲು ಶುರುವಾದಾಗಿಂದ ಎಲ್ಲೋ ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ದಿನ ಕುಡಿತಾ ಇದ್ವಿ, ಇವತ್ತು ಯಾಕೋ ಕುಡಿಯೋಣ ಅಂತಿದ್ದಾರೆ.
ಅಲ್ಲ, ಪುರ್ಸೊತ್ತಾಗಲ್ಲ ಇವಾಗ ಸ್ವಲ್ಪ ನಿರಾಳ ಆಗಿದೆ ಈಗ.
ಹಾಂ ಹ್ಞೂ ಹ್ಞೂ ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಸೆಕೆಂಡ್ ರೌಂಡ್ ಇದು ಕಾಫಿ ಕುಡಿತಾ ಇದ್ದೀವಿ.
ನೀವು ಥರ್ಡ್ ರೌಂಡಾ?
ಇಲ್ಲ.
ಹಾಂ, ಇವತ್ತೆಲ್ಲ ಟೀ ಕುಡ್ದಿಲ್ಲ?
ಇಲ್ಲ, ಇಲ್ಲ, ಎಲ್ಲೂ.
ಇದೇನಾ? ನಮ್ಮನೇಲೇ ಕುಡಿತಾರೆ ಅದು. ಅವ್ರಿಗೆ ತುಂಬ ಕಮ್ಮಿ ಮಾಡಿದ್ದಾರೆ, ಒಂದೇ ಹೊತ್ತು ಕುಡಿತಾರೆ ನಮ್ಮನೇಲಿ. ಹಿಂಗೆ ಎಲ್ಲಾದರೂ ಅಪರೂಪಕ್ಕೆ ಒಂದೊಂದು ಸಲ ಕುಡಿತೀವಿ. ಯಾಕಂದರೆ ಒಂದೊಂದು ವ್ಲಾಗಲ್ಲಿ ಹೇಳ್ಬಿಡ್ತೀನಾ, ಕಾಫಿ ಕುಡ್ದಿರಲ್ಲ, ಕುಡಿದೆ ಸುಮಾರು ದಿನ ಆಯಿತು ಅಂತ. ಆದರೆ ನಾನು ಅಲ್ಲಿ ಇಲ್ಲಿ ವ್ಲಾಗ್ಗಳನ್ನ ಹಾಕ್ತೀನಲ್ಲ ರೀ, ಹಿಂದಿನ ದಿನ ಕುಡ್ದಿರ್ತೀವಿ, ನೆಕ್ಸ್ಟ್ ಡೇ ನಾವು ಹಾಕಿದಾಗ ನೀವು ಹಿಂದೆ ನಿನ್ನೆ ಕುಡ್ದಿದ್ರಲ್ಲ ಅಂತ ಬರುತ್ತೆ.
ಹ್ಞೂ.
ನಮ್ಮದು ವ್ಲಾಗ್ಗಳು ಹಾಗೆ ಬರುತ್ತೆ. ನಮ್ಮದು ಏನದು ಕಂಟಿನ್ಯೂಟಿ ಇಲ್ಲದೆ ಇರೋ ವ್ಲಾಗ್. ಇವತ್ತು ಏನೋ ಒಂದು ತಪ್ಪು ಮಾಡಿದ್ದೀನಿ, ಆದರೆ ಅವರಿಗೆ ಅದು ಗೊತ್ತಾಗಿಲ್ಲ. ಆದರೆ ನಾನು ಹೇಳಲ್ಲ ಅದನ್ನು, ನಿಮಗೆ ಮಾತ್ರ ಹೇಳ್ತೀನಿ. ಅವ್ರಿಗೆ ಗೊತ್ತಾಗಿಲ್ಲ, ಕೇಳ್ದೆ ಕೂಡ ನಾನು, ಅವ್ರಿಗೆ ಅದು ಗೊತ್ತಾಗಿಲ್ಲ.
ಏನು?
ಹಾಂ, ಏನಿಲ್ಲ, ಹೇಳಲ್ಲ ನಾನು. ನಾಳೆ ಇಲ್ಲ ನಾಡ್ದು ಯಾವತ್ತಾರು ಒಂದಿನ ಹೇಳ್ತೀನಿ. ತುಂಬ ಒಂದು ವಾರ ಆದಮೇಲೆ ಹೇಳ್ತೀನಿ ಏನು ಮಾಡಿದ್ದೆ ಅಂತ. ಇದು ಕೆಂಪು ಹಾಕಿದ್ದೀರಲ್ಲ ಬ್ರೂದಲ್ಲಿ, ನನಗೇನು ಗೊತ್ತಾ, ಧರ್ಮಸ್ಥಳದಲ್ಲಿ ಕಾಫಿ ಸಿಗುತ್ತಲ್ಲ, ಅಲ್ಲಿ ಕಾಫಿ ಕುಡಿಯೋಣ ಅನ್ಸುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅಲ್ಲಿ.
ನಮ್ಮದು ಚೆನ್ನಾಗಿದೆ.
ಇಲ್ಲ ರೀ, ಆ ಕಾಫಿ ನೀವು ನೀವು ನಿಮಗೆ ಅವರು ಟೀ ಕುಡಿತಾರೆ ಬೆಳಗ್ಗೆ, ಕಾಫಿ ಕುಡಿಯಲ್ಲ ಅವರು. ಹಾಗಾಗಿ ನನಗೆ ಆ ಕಾಫಿ ಇದೆಯಲ್ಲ, ಆಹಾ, ಕಾಫಿ ಕುಡಿಯೋಕ್ಕಾಗೆ ಧರ್ಮಸ್ಥಳ ಹೋಗೋಣ ಅಂತ, ಹಾಂ ಹೋಗೋಣ ಅಂತ.
ಎಕ್ಸ್ಪ್ರೆಸ್ಸು. ಎಕ್ಸ್ಪ್ರೆಸ್ಸು.
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅದು ಕಾಫಿ. ನಂಗೆ ದಿನಾ ನೆನಪಾಗುತ್ತೆ, ಹೋಗೋಣ ಒಂದಿನ ಧರ್ಮಸ್ಥಳಕ್ಕೆ ಕಾಫಿ ಕುಡಿಯೋಕ್ಕೆ.
ಹ್ಞೂ, ಸಿಗುತ್ತೆ ಎಲ್ಲ ಹೊರಗಡೆ.
ನಾನು ಅವತ್ತು ಕುಡ್ದಲ್ಲ ಅಲ್ಲಿ, ಆಮೇಲೆ ಇನ್ನೊಂದು ರೌಂಡ್ ಕುಡಿಯೋಣ ಅಂತ ಅಲ್ಲಿ ದೇವಸ್ಥಾನದ ಹತ್ರ ಸಿಗುತ್ತೆ. ಅಲ್ಲಿ ಅವತ್ತು ನಮ್ಮ ಇದಕ್ಕೆ ಇವ್ರು ನಿಲ್ಲಿಸಲೇ ಇಲ್ಲ ಅವತ್ತಲ್ಲಿ, ಅಲ್ವಾ ರೀ? ಹೂ ತೊಗೊಂಡ್ವಿ, ಹಾಗೆ ಹೋಗೋಣ ಹೋಗೋಣ ಅಂತ ಹಾಗೆ ಹೊರಟೇ ಬಿಟ್ವಿ. ಆಮೇಲೆ ಎಲ್ಲರೂ ಕೊಡಿಸ್ತೀನಿ ಕೊಡಿಸ್ತೀನಿ ಅಂದರು, ಆದರೆ ಎಲ್ಲೂ ಆ ಥರದ ಕಾಫಿ ನನಗೆ ಕಾಣಲಿಲ್ಲ ಕಣ್ಣಿಗೆ. ಆಮೇಲೆ ಕುಡಿಲೇ ಇಲ್ಲ. ನಂಗೆ ಅದೊಂದು ತುಂಬ ಆಸೆ ಇದೆ ಧರ್ಮಸ್ಥಳದಿಂದ ಬರಬೇಕಿದ್ರೆ.
ದೇವಸ್ಥಾನದ ಎದುರುಗಡೆನೂ ಸಿಗುತ್ತೆ.
ಎಲ್ಲಿ ಅಲ್ಲಿ ಸಿಗುತ್ತೆ, ಅಲ್ಲೇ ಕುಡಿಯೋಣ ಅಂದ್ವಲ್ಲ.
ಧರ್ಮಸ್ಥಳ.
ಈಗ ಎರಡನೇ ಸಲ ನಾನು ಕುಡಿಬೇಕು ಅಂದಾಗ ಅಲ್ಲೇ ಕುಡಿಯೋಣ ಅಂದ್ವಿ. ಒಂದು ನಿಮಿಷ.
ಮೊಸರು ಹಾಕಿರಲಿಲ್ಲ ಬಜ್ಜಿಗೆ.
ಹಾಂ, ಬಜ್ಜಿದಲ್ಲ, ಸೀನ್ ಬಂತು, ಹಂಗಾಗಿ ಅದನ್ನು ಅಲ್ಲೇ ಕಟ್ ಮಾಡಿದೆ. ಚೆನ್ನಾಗಿತ್ತಾ ಇಲ್ವಾ ಹೇಳಿ? ತಿಂಡಿ ಹೆಂಗಿತ್ತು ಹೇಳಿ?
ಹ್ಞೂ, ಚೆನ್ನಾಗಿ, ಸೂಪರ್.
ಹ್ಞೂ, ಏನಂದ್ರಿ ಹೇಳ್ರಿ ತಿಂಡಿ ತಿಂದಮೇಲೆ?
ತಿಂಡಿ ತಿಂದಮೇಲೆ ಹೊಟ್ಟೆ ಕಾಲು ಸಣ್ಣದಾಯಿತು.
ಹ್ಞೂ, ಹೊಟ್ಟೆ ಸಣ್ಣದಾಯ್ತಂತೆ ಅವ್ರಿಗೆ ಇವತ್ತು ತಿಂಡಿ ತಿನ್ನೋಕೆ. ತಿಂಡಿ ಚೆನ್ನಾಗಿತ್ತಂತೆ, ಆದರೆ ಏನೋ ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ದೆ, ಆದರೆ ಅವ್ರಿಗೆ ಅದು ಗೊತ್ತಾಗಿಲ್ಲ.
ಉಪ್ಪು ಹಾಕಿರಲಿಲ್ವಾ ರೊಟ್ಟಿಗೆ?
ಏನಕ್ಕೆ
ಇಲ್ಲಪ್ಪ, ಟೇಸ್ಟ್ ಎಲ್ಲ ಏನಿರಲಿಲ್ಲ, ಸರಿ ಇತ್ತು.
ನಿಜ ನಾನು ನಾನು ತಪ್ಪು ಮಾಡಿದ್ದೆ ಅದೇನೆ. ನಾನು ನಿಮಗೆ ಆಮೇಲೆ ಹೇಳೋಣ ಅಂತ ಇದ್ದೆ, ರೊಟ್ಟಿಗೆ ಉಪ್ಪೇ ಹಾಕಿರಲಿಲ್ಲ. ನಾನು ತಿಂಡಿ ತಿನ್ಬೇಕಿದ್ರು ಕೇಳಿದೆ ಗೊತ್ತಾ, ಏನೋ ಒಂದು ಹೇಳಿ, ಅದು ಅವರಿಗೆ ಗೊತ್ತಾಗಲಿಲ್ಲ. ಅದು ಅಷ್ಟೇ, ರೊಟ್ಟಿಗೆ ಉಪ್ಪು.
ಅದು ಬಜ್ಜಿ
ಹ್ಞೂ ಹ್ಞೂ
ಸರಿ ಇತ್ತಾ?
ಹಾಂ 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 ನನಗೆ ನನಗೆ ಫಸ್ಟು ಗೊತ್ತಾಗಲಿಲ್ಲ.
ಉಪ್ಪು ಖಾರ ಎಲ್ಲ ಇತ್ತಾ? ಹಂಗಾಗಿ ಗೊತ್ತಾಗಿಲ್ಲ. ಇಲ್ದಿದ್ರೆ ಗೊತ್ತಾಗ.
ಉಳ್ಳೆ ಎಲ್ಲ ಮಾಡಿ ಆದಮೇಲೆ ನನಗೆ ಇವತ್ತು ಯಾಕೋ ಉಪ್ಪು ಹಾಕಿಲ್ಲ ಹಾಕಿಲ್ಲ ಅಂತ ಅನ್ನಿಸ್ತು. ಆಮೇಲೆ ಆ ಉಳ್ಳೆಲ್ಲ ಒಂಚೂರು ಮುರಿದು ತಿಂದು ನೋಡಿದೆ. ಆಮೇಲೆ ಗೊತ್ತಾಗಿದ್ದು ನನಗೆ, ಓ ರೊಟ್ಟಿಗೆ ಉಪ್ಪು ಹಾಕಿಲ್ಲ ಅಂತ. ಆದರೆ ನಮ್ಮನೆಯವ್ರಿಗೆ ನಾವು ಮಾಡಿರೋ ಮಿಸ್ಟೇಕ್ ಕೂಡ ಗೊತ್ತಾಗಿಲ್ಲ. ನಮ್ಮನೆಯವರು ಇನ್ನೊಂದಿದೆ, ಧರ್ಮಸ್ಥಳದ ಸೀಕ್ರೆಟ್ ಒಂದಿದೆ, ಅದನ್ನು ಇನ್ನೊಂದು ದಿನ ಹೇಳ್ತೀನಿ ಯಾವತ್ತಾದರೂ ಒಂದಿನ. ನನ್ನ ಕಾಫಿ ತಣ್ಣಗಾಯ್ತಾ ಅಂತ ಮಾತಾಡ್ತಾ ಮಾತಾಡ್ತಾ.
ಇಲ್ಲ, ಬಿಸಿ ಇದೆ.
ನನ್ನ ಬಿಸಿದೆ ಅಲ್ಲ ಇದು.
ಹಾಂ, ಚೆನ್ನಾಗಿದೆ ಕಾಫಿ. ಅದು ಕೆಂಪುದು ನೀವು ಅಷ್ಟೇ ಬ್ರೂ ಸ್ಯಾಚೆಟ್ ಇವಾಗ ಹಸಿರು ಕಲರ್ದು ಅಲ್ಲ, ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ, ಅಷ್ಟು ಸ್ಟ್ರಾಂಗ್ ಇರಲ್ಲ. ನಾವು ಇದು ಈ ಕಪ್ಪಲ್ಲಿ ಒಂದು ಕಪ್ ಫುಲ್ ಮಾಡ್ಕೊತೀವ, ಆ ರೆಡ್ ಕಲರ್ ಸ್ಯಾಚೆಟು ಹಾಂ ಅದು ಇದು ಸೇಮೇ, ಚೂರು ದೊಡ್ಡಕ್ಕಿದೆ ಅದಷ್ಟೇ.
ಆ ಕಪ್ಪಲ್ಲ, ಈ ಕಪ್ಪಲ್ಲ. ಇದು ದೊಡ್ಡಕ್ಕಿದೆ.
ಒಂದು ಫುಲ್ ಸ್ಯಾಚೆಟ್ ಹಾಕ್ತೀವಿ, ಅದೇ ಗ್ರೀನ್ ಆದರೆ ಎರಡು ಹಾಕಿದ್ರೂ ಅದೊಂಥರ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋಲ್ಲ.
ಎರಡು ಹತ್ತಿ.
ನಮ್ಮ ಮನೆ ಒಂದಿನ ಎಡಿಟಿಂಗ್ ಮಾಡ್ತಾಯಿದ್ದೆ, ಆವಾಗ ಮಾಡ್ಕೊಬಂದು ಕೊಟ್ಟಿದ್ದರು ತುಂಬ ದಿನ.
ಅವಾಗಲೂ ರೆಡ್ಡೆ ಹಾಕಿ.
ಹಾಂ, ಆವಾಗ ರೆಡ್ ಹಾಕಿದ್ರು. ನಾನು ಅಂದೆ ತುಂಬ ಚೆನ್ನಾಗಿದೆ ರೀ ಕಾಫಿ ಅಂತ. ನಮ್ಮನೆಯವರು ಟೀ ತುಂಬ ಚೆನ್ನಾಗಿ ಮಾಡ್ತಾರಂತೆ, ಅದು ನಂಗೆ ಒಂದಿನನೂ ಟೀ ಮಾಡಿಕೊಟ್ಟಿಲ್ಲ. ಯಾವಾಗಲೂ ಹೇಳ್ತಾರೆ ಅವ್ರು ಯಾರೋ ಒಂದು ಒಬ್ಬರಿಗೆ ಟೀ ಮಾಡಿ ಕೊಟ್ಟಿದ್ರಂತೆ, ನೀ ಹೆಂಗೆ ಮಾಡಿದೀಯ ಹೇಳು, ಹೆಂಗೆ ಮಾಡಿದೀಯ ಹೇಳು ಅಂದಿದ್ರಂತೆ. ನಂಗೆ ಯಾಕೆ ಮಾಡಿಕೊಟ್ಟಿಲ್ಲ?
ಒನ್ಸ್ ಅಪಾನ್ ಎ ಟೈಮ್,
ಒಂದಾನೊಂದು ಕಾಲದಲ್ಲಿ.
ಒಂದಾನೊಂದು ಕಾಲದಲ್ಲಿ.
ಅವಾಗೆಲ್ಲ ಕತೆ ಹೇಳ್ತಾ ಹಾಗೆ ಅಲ್ಲ ಹೇಳೋದು, ಒಂದಾನೊಂದು ಕಾಲದಲ್ಲಿ ಅಂತ. ಇವಾಗೆಲ್ಲ ಮಕ್ಕಳು ಕತೆ ಕೇಳೋದೇ ಬಿಟ್ಬಿಟ್ಟಿದಾರಲ್ಲ ರೀ. ನಾವಂತೂ ನಮ್ಮ ಅಮ್ಮ ಭಾಳ ಕತೆ ಹೇಳೋರು. ಕತೆ ಕೇಳೋದು ಹೆಂಗೆ ಅಂದರೆ ನಾನು ಏನು ನೋಡ್ಸ್ಕೊಳೋದು, ಸಣ್ಣಕ್ಕಿರ್ತ ಏನಾಗೋದಲ್ಲ ತಲೆಯಲ್ಲಿ. ನಮ್ಮಮ್ಮ ಏನು ನೋಡ್ತೀನಿ ಬಾ ಅಂದರೆ ನೀ ಕತೆ ಹೇಳಿದ್ರೆ ನಾನು ಏನು ನೋಡ್ಸ್ಕೊಂತೀನಿ ಅಂತ. ನಮ್ಮ ಅಮ್ಮಗೆ ಮರ್ತೋಗಿದ್ದಾವೆ ಏನೋ ಕತೆಗಳು, ಅಷ್ಟು ಕತೆ ಹೇಳೋರು ನಮ್ಮಮ್ಮ. ಕಾಫಿ ಕುಡ್ಕೊಂತೀನಪ್ಪ, ಇವತ್ತು ಬರೀ ಮಾತೇ ಆಗಿದೆ. ನಾನು ಏನೇ ತುಂಬ ಪುರ್ಸೊತ್ತಾಗಿದ್ದೀರಲ್ಲ ಯಾಕ? ಹತ್ತು ಗಂಟೆ ಆಯಿತು. ನೀವು ಬಂದಿದ್ದು ಎಷ್ಟೊತ್ತು ಗೊತ್ತಾ ಇವತ್ತು?
ಒಂಬತ್ತು ಇಪ್ಪತ್ತು.
ಹ್ಞೂ, ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಅವ್ರಿಗೆ ಕಾಯ್ತಾ ಇದ್ದೆ. ಮಧ್ಯಾಹ್ನ ಎಂತ ಮಾಡೋಣ ರೀ?
ಇದೆ ಮೊಸರು ತರ್ತೀನಿ, ಪಲಾವ್.
ಹ್ಞೂ, ನಂದಿನಿ ಮೊಸರು ನಮ್ಮ ಮನೆಯವ್ರಿಗೂ ಇಷ್ಟ ಆಗ್ಬಿಟ್ಟಿದೆ. ತಿಂಡಿ ತಿಂದಮೇಲೆ ಏನು ಗೊತ್ತಾ, ಮೈಯೆಲ್ಲ ಒಂಥರ ಭಾರ ಅನ್ನಿಸ್ತಾ ಇದೆ, ಏನು ಮಾಡೋಕ್ಕೆ ಬೇಡ ಅನ್ನಿಸ್ತಾ ಇದೆ. ಅದಕ್ಕೆ ನಾನು ಏನು ಮಾಡಿದೆ ಗೊತ್ತಾ, ಅವ್ರು ಬರೋದ್ರೊಳಗೆ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡಿದ್ದೆ. ಅವ್ರು ಬಂದಿದ್ದೆ ಒಂಬತ್ತುವರೆ ಮೇಲಾಗಿತ್ತು. ಯಾಕೋ ಬರಲಿಲ್ಲ ಬರಲಿಲ್ಲ ಅಂತ ರೊಟ್ಟಿನೂ ಮಾಡಿರಲಿಲ್ಲ ನಾನು. ಆಮೇಲೆ ಒಂದೇ ಹಂಚಿಟ್ಕೊಂಡು ರೊಟ್ಟಿ ಮಾಡ್ತಾ ಒಂದಷ್ಟು ಪಾತ್ರೆನೂ ತೊಳೆದೆ. ಇನ್ನೇನು ಕಸ ಹೊಡೆಯೋಣ ಅಂತ ಹೊರಟಿದ್ದೆ. ಅಷ್ಟೊತ್ತಿಗೆ ಅವರು ಬಂದರು. ಕಸ ಒಂದು ಹೊಡ್ಕೊಬಿಟ್ಟಿದ್ರೆ ಪಟಪಟ ಅಂತ ನೆಲನೂ ಒರೆಸ್ಕೊಬೋದಾಗಿತ್ತು. ಈಗ ಹೊಟ್ಟೆ ತಿಂಡಿ ತಿಂದ ಮೇಲೆ ಏನೂ ಮಾಡೋಕ್ಕೆ ಬೇಡ ಥರ ಅನಿಸ್ತದೆ. ಟೈಮ್ ನೋಡಿದರೆ ಹತ್ತು ಗಂಟೆ ಆಗಿದೆ.
ತಿಂಡಿ ತಿಂದಮೇಲೆ ಒಂಥರ ಹೊಟ್ಟೆ ಭಾರದಂಗೆ ಅನ್ನಿಸ್ತಾಯಿತ್ತು. ಆಮೇಲೆ ನಾನು ಎದ್ದು ಬಂದೆ, ಯಾಕಂದರೆ ಕಸ ಕೂಡ ಹೊಡ್ಕೊಂಡಿರಲಿಲ್ಲ, ನೆಲನೂ ಒರೆಸ್ಬೇಕು, ಮಧ್ಯಾಹ್ನದ ಅಡುಗೆ ಕೂಡ ಮಾಡಬೇಕು. ನೆನ್ನೆ ಅರ್ಧ ಪಪ್ಳೆ ಹಣ್ಣು ಹೆಚ್ಚಿಟ್ಟಿದ್ದೆ, ಇವತ್ತು ಅರ್ಧ ಪಪ್ಳೆ ಹಣ್ಣಿತ್ತು, ಅದನ್ನು ಫ್ರಿಜ್ಜಿಂದ ತೆಗೆದಿಟ್ಟಿದ್ದೆ ಬೆಳಗ್ಗೆ ಎದ್ದೋಳೆ. ಈಗ ಅದನ್ನು ಹೆಚ್ಚಿ ಇಡ್ತಾಯಿದ್ದೀನಿ. ನನಗೆ ಏನಂದರೆ ಸ್ನಾನ ಆದ ತಕ್ಷಣ ಏನಾದರೂ ಒಂದು ತಿನ್ನಬೇಕು, ಇಲ್ಲ ಒಂದು ಒಂಚೂರು ಬೆಲ್ಲ ತಿಂದು ನೀರಾದರೂ ಕುಡಿಬೇಕು. ಹಾಗಾಗಿ ಸ್ನಾನ ಆದ ತಕ್ಷಣ ಇದನ್ನ ತಿನ್ನೋಕ್ಕಾಗುತ್ತೆ ಅಂತ ಹೆಚ್ಚಿ ಇಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ಮನೆಯವರು ಒಂದು ಐಡಿಯಾ ಕೊಟ್ಟರಲ್ವ, ನಿಮಗೆ ಕೇಳ್ತಾ ಇಲ್ಲ ಗೊತ್ತಿಲ್ಲ, ನಮ್ಮ ಮನೆಯವರು ಮಾತಾಡೋದು ಸ್ವಲ್ಪ ನಿಧಾನವಾಗಿ, ನಾನು ವೀಡಿಯೋಕ್ಕಾಗಿ ಸ್ವಲ್ಪ ಜೋರಾಗಿ ಮಾತಾಡ್ತೀನಿ. ಪಲಾವ್ ಮಾಡು ಅಂತ ಹೇಳಿದ್ರು, ಹಾಗಾಗಿ ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ನಾವು ಜಾಸ್ತಿ ಈಗ ಇದನ್ನು ಈ ಪಲಾವ್ ಮಾಡ್ಕೊತಾ ಇದ್ದೀವಿ. ಇದು ಯಾವಾಗ ಮಗ್ಚಟ್ ಹೊಡಿಯುತ್ತೋ ನಂಗೆ ಗೊತ್ತಿಲ್ಲ. ಇವಾಗಂತೂ ನಾನು ಮಧ್ಯಾಹ್ನ ಏನು ಮಾಡಲಿ ಅಂದರೆ ನಮ್ಮ ಮನೆಯವ್ರು ಪಲಾವ್ ಮಾಡು ಅಂತಿದ್ದಾರೆ. ನನಗೆ ಅವ್ರು ಹಂಗೆ ಪದೇ ಪದೇ ಹೇಳ್ದಾಗೆ ಒಂಥರ ಅಂತ ಅನಿಸುತ್ತೆ. ಆಲೂಗಡ್ಡೆ ಹಾಕೋದಿಲ್ಲ, ಇದಿಷ್ಟು ತರಕಾರಿ ಹಾಕಿ, ಇದಿದೆ ಗೋಬಿ ಇದೆ, ಅದನ್ನು ಒಂಚೂರು ಹಾಕ್ತೀನಿ. ಹಾಗೆಯೇ ಪಪ್ಳೆ ಹಣ್ಣು ಹೆಚ್ಚಿದ್ನಲ್ಲ ಅದನ್ನೇ ಸ್ವಲ್ಪ ಮುಖಕ್ಕೆ ಹಚ್ಕೊತಾ ಇದ್ದೀನಿ. ಇದ್ರ ಜೊತೆ ನೀವು ಅಕ್ಕಿ ಹಿಟ್ಟು ಸ್ವಲ್ಪ ಜೇನುತುಪ್ಪ, ಇಲ್ಲಾಂದರೆ ಕಡಲೆ ಹಿಟ್ಟು ಸ್ವಲ್ಪ ಜೇನುತುಪ್ಪ ಕೂಡ ಮಿಕ್ಸ್ ಮಾಡಿ ಹಚ್ಕೊಂಡ್ರು ಕೂಡ ಮುಖ ಒಂದು ಗ್ಲೋ ಬರುತ್ತೆ.
ಸ್ವಲ್ಪ ಬಟಾಣಿ ಹಾಕಿದ್ದೀನಿ, ಹಾಗೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಚಕ್ಕೆ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಗೋಡಂಬಿ ಹಾಕೋಣ ಅಂತ ಗೋಡಂಬಿ ಇಟ್ಕೊಂಡಿದ್ದೀನಿ. ರುಬ್ಬೋದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಆಮೇಲೆ ಒಂದು ಟೊಮೆಟೊ ಹಾಕಿದ್ದೀನಿ. ಆಮೇಲೆ ಮೊಸರನ್ನ ಜಾಸ್ತಿ ಹಾಕಿ ರುಬ್ಬಬೇಕು, ತುಂಬ ಚೆನ್ನಾಗಾಗುತ್ತೆ. ಬೇಕಿದ್ದರೆ ನೀವು ಒಂಚೂರು ಜೀರಿಗೆ, ಒಂಚೂರು ಕೊತ್ತಂಬರಿ ಅದನ್ನು ಕೂಡ ಹಾಕ್ಬೋದು. ನಾವು ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ, ಒಂದೇ ಥರ ಮಾಡೋದಿಲ್ಲ. ಸ್ವಲ್ಪ ಟೇಸ್ಟ್ ಬೇರೆ ಬೇಕು ಅಂದಾಗ ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಆಮೇಲೆ ಸ್ವಲ್ಪ ಒಂದೊಂದು ದಿನ ಚೂರೇ ಚೂರು ಗರಂ ಮಸಾಲ ಹಾಕ್ತೀನಿ. ಇವತ್ತು ಯಾವುದೇ ರೀತಿಯಾಗಿರೋ ಮಸಾಲ ಹಾಕಿಲ್ಲ, ತುಂಬ ಲೈಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊಸರನ್ನ ಜಾಸ್ತಿ ಹಾಕಿ ಮಾತ್ರ ಸೂಪರಾಗಿರುತ್ತೆ. ಇಲ್ಲಾಂದರೆ ನೀವು ನಿಂಬೆ ಮೊಸರಿಲ್ಲ ಅಂದರೆ ಚೂರು ನಿಂಬೆಹಣ್ಣು ಕೂಡ ಹಿಂಡ್ಬೋದು. ಇದೊಂಥರ ಜಟ್ಪಟ್ ಪಲಾವ್ ಅಂತಲೇ ಹೇಳ್ಬೋದು. ಮೊನ್ನೆ ಶ್ರೇಯು ಬಂದಾಗ ಮಾಡಿದ್ದೆ, ಆವಾಗ ಅವನಿಗೂ ಕೂಡ ತುಂಬಾ ಇಷ್ಟ ಆಗಿತ್ತದು. ಅವ್ನು ಜಾಸ್ತಿ ಗೋಡಂಬಿ ಹಾಕ್ಸ್ಕೊಂಡಿದ್ದ, ನಾನಿವತ್ತು ಅಷ್ಟು ಹಾಕಿಲ್ಲ, ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಈರುಳ್ಳಿ ಗೋಡಂಬಿ ಸ್ವಲ್ಪ ಕೆಂಪಾಗೋ ತನಕ ಇದನ್ನು ಫ್ರೈ ಮಾಡ್ತೀನಿ. ಪಲಾವ್ ಎಲೆ ಹಾಗೆ ಚಕ್ಕೆ, ಆಮೇಲೆ ಚಕ್ಕೆ ಎಲೆ ಕೂಡ ಹಾಕಬೇಕು. ನಾನೀಗ ಬಾಸ್ಮತಿ ರೈಸನ್ನು ಹಾಕ್ತಾಯಿದ್ದೀನಿ. ಈ ಕಪ್ಪಲ್ಲಿ ಒಂದು ಒಂದೂವರೆ ಕಪ್ಪಷ್ಟು ನಾನು ಹಾಕಿದ್ದೀನಿ. ಆರಾಮಾಗಿ ಇಬ್ಬರು ತಿನ್ಬೋದು, ಅದರಲ್ಲೂ ಕೂಡ ಉಳಿಯುತ್ತೆ. ಆನಂತರ ಇದಕ್ಕೆ ಈರುಳ್ಳಿ ಎಲ್ಲ ಕೆಂಪಾದ ನಂತರ ಮಸಾಲ ರುಬ್ಬಿರ್ತೀವಲ್ವ, ಆ ಮಸಾಲಾನ ಹಾಕಿಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರಿದೆ. ನಾನು ತುಂಬ ಮಸಾಲ ಹಾಕಲಿಲ್ಲ, ಸ್ವಲ್ಪ ತೆಗೆದಿಟ್ಟೆ. ನನಗೆ ತುಂಬ ಮಸಾಲ ಮಸಾಲ ಅಂದರೂ ಇಷ್ಟ ಆಗೋದಿಲ್ಲ. ನಂಗೆ ತುಂಬ ಲೈಟಾಗಿದ್ದರೆ ಪಲಾವ್ ತುಂಬಾ ಇಷ್ಟ ಆಗುತ್ತೆ. ನಾನು ಆವಾಗ ಒಂದು ವೈಟು ಪುಲಾವ್ ಮಾಡ್ತಿದ್ದೆ, ನಂಗೆ ಅದು ಮರ್ತೇ ಹೋಗಿದೆ ಗೊತ್ತಾ. ಈಗ ಅದನ್ನು ಎಲ್ಲಾದರೂ ವೀಡಿಯೋದಲ್ಲಿ ನೋಡಿ ಕಲಿಬೇಕು ಇನ್ನೊಂದು ಸಲ. ಆನಂತರ ಅದು ಎಲ್ಲ ಚೆನ್ನಾಗಿ ಬೆಂದ ನಂತರ ನಾನು ತರಕಾರಿನ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ತರಕಾರಿ ಹಾಕೋದನ್ನು ಮಿಸ್ ಮಾಡಿಬಿಡ್ತೀನಿ, ಇವತ್ತು ನಂಗೆ ನೆನಪಾಯಿತು, ಹಾಗಾಗಿ ತರಕಾರಿನ ಹಾಕಿದ್ದೀನಿ. ಆನಂತರ ಅಕ್ಕಿನ ಒಂದೇ ಸಲ ತೊಳೆದು ಅಕ್ಕಿನ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಅಕ್ಕಿನ ನೆನೆಸಿಡಬೇಡಿ, ಬಾಸ್ಮತಿ ರೈಸ್ನ ನೆನೆಸಿಟ್ರೆ ಅದು ಕಟ್ ಕಟ್ ಆಗಿಬಿಡುತ್ತೆ. ಯಾವಾಗಲೂ ತೊಳೆದ ತಕ್ಷಣ ಹಾಗೆ ಹಾಕಬೇಕಾಗುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬಿಸಿ ನೀರನ್ನು ಹಾಕಿದ್ರೆ ಜಟ್ಪಟ್ ಅನ್ನೋ ಪಲಾವ್ ಕೂಡ ರೆಡಿಯಾಗುತ್ತೆ. ಬೇಕಿದ್ದರೆ ನೀವು ಒಂಚೂರು ಚೂರು ಕಸೂರಿ ಮೇಥಿ ಕೂಡ ಹಾಕ್ಬೋದು, ಇವತ್ತು ನಾನು ಹಾಕಿಲ್ಲ. ಅದೇ ನಾನು ಒಂದೊಂದು ಸಲ ಒಂದೊಂದು ಸ್ವಲ್ಪ ಬೇರೆ ಬೇರೆ ಥರ ಮಾಡ್ಕೊತೀನಿ. ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ಪಲಾವ್ ರೆಡಿ ಆಯಿತು. ನಮ್ಮ ಮನೆಯವ್ರು ಬರಬೇಕಿದ್ರೆ ಮೊಸರು ತಂದಿದ್ದರು, ಹಾಗೆ ಅವ್ರು ಬರೋದು ಕೂಡ ತುಂಬ ಲೇಟ್ ಆಗಿಬಿಟ್ಟಿತ್ತು. ನಾನು ಪಲಾವನ್ನ ಬೇಗ ಮಾಡಿದ್ದೆ. ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಲೇ ಇಲ್ಲ, ನಂಗೆ ನೆನಪೇ ಇಲ್ಲ ಅನಿಸುತ್ತೆ, ಅವ್ರು ಬಂದಿದ್ದು ಲೇಟ್ ಆಗಿತ್ತಲ್ವ, ಹಾಗಾಗಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.